ನಾಳೆ ಮಾಡಿ ಒದಿತು ನೋಡಿ, ಕಟ್ಟಾಗಿ ಅಲ್ಲೇ ಕಟ್ಟಾಗಿ ಸಿಲ್ವಾರದಲ್ಲಿ.
ತಾತಂದ ಊರು ಮರಾಠ. ತಾತನೂರಾದ ಬೇಸ್ ಮಾಡ, ಊರಾಗ ಹೆಂಗನ ಮಾಡ.
ನಾಳೆ ಮಾಡಿ ಒದಿತು ನೋಡಿ, ಕಟ್ಟಾಗಿ ಅಲ್ಲೇ ಕಟ್ಟಾಗಿ ಸಿಲ್ವಾರದಲ್ಲಿ.
ತಾತಂದ ಊರು ಮರಾಠ. ತಾತನೂರಾದ ಬೇಸ್ ಮಾಡ, ಊರಾಗ ಹೆಂಗನ ಮಾಡ.
ರಸ್ತೆ ಕಾಮಗಾರಿ ಪ್ರಾರಂಭಿಸುವಲ್ಲಿ ನಿರ್ಲಕ್ಷ್ಯ ತೋರಿದ ಅಧಿಕಾರಿಯೊಬ್ಬರಿಗೆ ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವ ಎನ್.ಎಸ್ ಬೋಸರಾಜು ಅವರು ಸಾರ್ವಜನಿಕವಾಗಿಯೇ ತರಾಟೆಗೆ ತೆಗೆದುಕೊಂಡ ಘಟನೆ ಸಿರವಾರ ತಾಲೂಕಿನ ಮರಾಠ ಗ್ರಾಮದಲ್ಲಿ ನಡೆದಿದೆ. ಮರಾಠ ಗ್ರಾಮದ ಶಾಲೆಯ ಕಟ್ಟಡ ಉದ್ಘಾಟನೆಗೆ ಸಚಿವರು ಆಗಮಿಸಿದ್ದರು. ಕಾರ್ಯಕ್ರಮದ ವೇಳೆ ಮರಾಠ ಹಾಗೂ ಬಾಗಲವಾಡ ಗ್ರಾಮಗಳ ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು, ಬೈಕ್ ಸವಾರರು ಬಿದ್ದು ಗಾಯಗೊಳ್ಳುತ್ತಿದ್ದಾರೆ ಎಂದು ಸ್ಥಳೀಯರು ಸಚಿವರಿಗೆ ದೂರು ನೀಡುತ್ತಿದ್ದಂತೆ, ಸರ್ಕಾರದಿಂದ ಈ ರಸ್ತೆಗಾಗಿ ಈಗಾಗಲೇ 2 ಕೋಟಿ ರೂಪಾಯಿ ಅನುದಾನ ಬಿಡುಗಡೆಯಾಗಿದ್ದರೂ ಕಾಮಗಾರಿ ಆರಂಭಿಸದ ವಿಷಯ ತಿಳಿದು ಸಚಿವರು ಕೋಪಗೊಂಡರು. ಅಧಿಕಾರಿಯ ದರ್ಪ ತೋರಿ ಕಟು ಶಬ್ದಗಳಲ್ಲಿ ಅಧಿಕಾರಿಗೆ ಗದರಿಸಿ, ರಸ್ತೆ ಕಾಮಗಾರಿ ಆರಂಭಿಸದಿದ್ದರೆ ಕಟ್ಟಿಹಾಕಿ ಒದಿತೀನಿ ಎಂದು ಸಿಡಿಮಿಡಿಗೊಂಡರು. ಈ ವೇಳೆ ಮಾನ್ವಿ ಶಾಸಕ ಹಂಪಯ್ಯ ನಾಯಕ್ ಹಾಗೂ ಸಂಸದ ಜಿ ಕುಮಾರ್ ನಾಯಕ್ ಕೂಡ ಇದ್ದರು. ಸಚಿವರು ಅಧಿಕಾರಿಗೆ ಕಟ್ಟಿಹಾಕಿ ಒದಿತೀನಿ ಎಂದು ಹೇಳಿರುವ ವಿಡಿಯೋ ಸಖತ್ ವೈರಲ್ ಆಗುತ್ತಿದೆ.
ನಾಳೆ ಮಾಡಿ ಒದಿತು ನೋಡಿ, ಕಟ್ಟಾಗಿ ಅಲ್ಲೇ ಕಟ್ಟಾಗಿ ಸಿಲ್ವಾರದಲ್ಲಿ.
ತಾತಂದ ಊರು ಮರಾಠ. ತಾತನೂರಾದ ಬೇಸ್ ಮಾಡ, ಊರಾಗ ಹೆಂಗನ ಮಾಡ.
ನಾಳೆ ಮಾಡಿ ಒದಿತು ನೋಡಿ, ಕಟ್ಟಾಗಿ ಅಲ್ಲೇ ಕಟ್ಟಾಗಿ ಸಿಲ್ವಾರದಲ್ಲಿ.
ತಾತಂದ ಊರು ಮರಾಠ. ತಾತನೂರಾದ ಬೇಸ್ ಮಾಡ, ಊರಾಗ ಹೆಂಗನ ಮಾಡ.